ವಿಜಯಣ್ಣ, ಸಿನಿಮಾದ ಬಗ್ಗೆ ಒಂಜಿ ಎರಡೇ ನಿಮಿಷ, ಸಾರಿ.
ನಮಸ್ಕಾರ. ಎಂಕಲ್ನ ಹುಡುಗನ ಆ್ಯಕ್ಟಿಂಗ್ ಕ್ಲಿಯರ್ ಅತ್ತ. ಲಾಸ್ಟ್ ಒಂಚೂರು ಕಣ್ಣು ನೀರು ಬರ್ಪಲೇಕ ಒಂಜಿ ಅದ್ಭುತವಾದ ಅಭಿನಯ ಮಲ್ತಿನಿ. ಒಂಜಿ ಕ್ಲಾಪ್ ಕೊರ್ಲಿ ಮಾತ. ಪ್ರಕಾಶ್ ಪ್ರಕಾಶ್ ಪನ್ಪುಂಡು ಒಂಜಿ ಪ್ರತಿ ಸಿನಿಮಾಲ ಒಂಜಿ ಒಂದು ವಿಷಯ.
ಎಂಚ ಬದುಕೊಡು ಅಂತ ಪೊರ್ಲುದ ಮೆಸೇಜ್ ಕೊರ್ನ ಚಿತ್ರ. ಪ್ರಕಾಶ್ ಮಸ್ತ್.
ಒಳ್ಳೆ ಆಗಿದೆ, ವಿಶಿಷ್ಟ ರೀತಿಯಲ್ಲಿ ಮೂಡಿ ಬಂದಿದೆ.
ಎಡ್ಡೆ ಪಿಕ್ಚರ್, ಎಡ್ಡೆ, ಸೂಪರ್.
ಸೂಪರ್ ಇತ್ತುಂಡು. ಒಂತೆ ಕಾಮಿಡಿದೊಟ್ಟಿಗೆ ಫ್ಯಾಮಿಲಿದಲ್ಲ ಒಂಜಿ ಕನೆಕ್ಟಿವಿಟಿ ತತ್ತಿನ ದಾದಾಪುನ ಒಂದು ಮೂವಿ ತೋಜಿಪಾದೆರ್. ಓವರ್ ಆಲ್ ಎಂಟೈರ್ ಫ್ಯಾಮಿಲಿ ಬತ್ತು ತೂಪಿನಂಚಿನ ಮೂವಿ.
ಬಾರಿ ಎಡ್ಡೆ ಪಿಕ್ಚರ್. ವಿಭಿನ್ನ ಸ್ಟೋರಿನ ಒಂಜಿ ವಿಭಿನ್ನ ರೀತಿಡ್ ಮೊಣತೆರ್. ಸಾಂಗ್ಸ್ ಒಂಜಿ ಬೇತನೆ ಟೈಪ್ ಉಂಡು. ಮಾತೆರ್ಲ ತೂವೊಡು ಒಂಜಿ ಫಿಲ್ಮ್.
ತುಂಬ ಚೆನ್ನಾಗಿತ್ತು. ಹೀರೋ ರೋಲ್ ಮಾಡಿದ್ದು ಬಹಳ ಎಕ್ಸಲೆಂಟ್ ಆಗಿತ್ತು. ಹೊಸ ಎಂಟ್ರಿ ಆದರೂ ಅವರ ನಟನೆ ಏನಿದೆಯಲ್ಲ, ಬಹಳ ಚೆನ್ನಾಗಿತ್ತು. ಅವರಿಗೆ ಒಳ್ಳೆಯ ಭವಿಷ್ಯ ಇದೆ. ಸಿನಿಮಾ ನೋಡಿ ಬಹಳ ಸಂತೋಷ ಆಯಿತು. ಮತ್ತು ಸಿನಿಮಾದ ಕಂಟೆಂಟ್ಸ್ ಇದೆ, ಸ್ಟೋರಿ ಕಂಟೆಂಟ್ಸು, ಮೇಕಿಂಗು ಎಲ್ಲವೂ ಎಕ್ಸಲೆಂಟ್, ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ, ವೆರಿ ನೈಸ್ ಮೂವಿ.
ಮೇಡಮ್, ಮೂವಿ ಬಗ್ಗೆ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಮೇಡಮ್, ಮೂವಿ ಹೇಗಿದೆ?
ಸೂಪರ್ ಇತ್ತು, ತುಂಬಾ ಚೆನ್ನಾಗಿತ್ತು. Very beautiful movie and it had a beautiful message in both ways, like how the children should take care of their parents and how we should not desert our parents when in their old age, which is very, very important. At the same time, even the parents have a duty towards their children. They can't just leave them like that. We should, it is our duty to take care of them as well, because we can't leave them as orphans. So the message was very beautiful.
ನಾನು ವಿದ್ಯಾಶಣಿ. ತುಂಬ ಒಳ್ಳೇದಿತ್ತು. ಮರೋಳಿ ಸಬಿತಾ ಕಾಮತ್ ನಮಗೆ ರಿಲೇಟಿವ್. ಅವರ ಒಂದು ಸಣ್ಣ ಪಾತ್ರ ನೋಡಿ ತುಂಬ ಖುಷಿ ಆಯಿತು. ಸ್ಟೋರಿ ತುಂಬ ಚೆನ್ನಾಗಿತ್ತು. ತುಂಬ thanks.
ಬಾರಿ ಪೊರ್ಲುದ ಫಿಲ್ಮ್. ಒಂಜಿ ಡಿಫ್ರೆಂಟ್ ಒಂಡೆ ಡಿಫ್ರೆಂಟ್. ಒಂಜಿ ಪಾತ್ರ ಪನ್ಪುನ ಅವಾರ್ಡ್ಗೆ ಆಯ್ಕೆ ಆಪುಂಡು 100%.
It was a different movie from other movies. Everybody knows the truth of life, that we should not, we should take care of our parents and the parents should take care of the children. But this is an alert. Such movies are good to alert us that we are responsibilities towards the society, towards our family. Thank you.
ಒಳ್ಳೆ X And Y ನೋಡಿದೆವು. ವಿಭಿನ್ನ ಪ್ರಯತ್ನ. ಸತ್ಯ ಅವರು ಗೆದ್ದಿದ್ದಾರೆ ಮತ್ತೊಮ್ಮೆ ನಟನೆಯಲ್ಲಿ, ನಿರ್ದೇಶನದಲ್ಲಿ.
Movie was really good. It's a new concept. ಬಾಕಿ ಮೂವಿದ ಲೆಕ್ಕತ್ ಒಂತೆ ನಮಕ್ ಸುರುಕು ಒಂಚೂರು ಕನ್ಫ್ಯೂಷನ್ ಆಪುಂಡು, but later on it goes very well. They have acted all very nicely. All the very best.
Super film, super, super.
Super.
ಮಸ್ತ್ ಲೈಕ್ ಆತಂಡ್, like it's unique and very free flow ಆದ ಖುಷಿ ಆಂಡ್ ಆಕ್ಚುಲಿ ಫೀಲ್.
ಫಿಲ್ಮ್ ಮಸ್ತ್ ಎಡ್ಡೆ ಆತಂಡ್. ಬೊಕ್ಕ ಪಾಂಡೇಶ್ವರನ ಮಗಕ್ಕೆ ಹೆಚ್ಚಿನ ಟ್ಯಾಲೆಂಟ್ ತೋಜಿನ ಅವಕಾಶ ಇಜ್ಜಿ. ಕೊರ್ತಿನ ಪಾತ್ರನು ಎಡ್ಡೆ ರೀತಿ ಮಲ್ದೆರ್.
ಎಡ್ಡೆ ಆಯ್ತು. ಪಾಂಡೇಶ್ವರ ಮಗೆ ಎಡ್ಡೆ ಮಂತದೆ.
ಹೊಸ ಟ್ರೆಂಡ್ ಸೃಷ್ಟಿ ಮಾಡಿದಂತಹ ಒಂದು ಸಿನಿಮಾ. ಬಹುಶಃ ಹೀಗೂ ಒಂದು ಫಿಲ್ಮ್ ಮಾಡಲಿಕ್ಕೆ ಆಗ್ತದೆ ಅಂತ ತೋರಿಸಿಕೊಟ್ಟಿದ್ದಾರೆ. ವಿಭಿನ್ನ ಶೈಲಿಯಲ್ಲಿ ಬಂದಿದೆ, ಚೆನ್ನಾಗಿದೆ.
ತುಂಬ ಒಳ್ಳೇದಿತ್ತು ಫಿಲ್ಮ್. ಫಸ್ಟ್ ಹಾಫ್ಗಿಂತಲೂ ಸೆಕೆಂಡ್ ಹಾಫ್ ಇನ್ನೂ ಖುಷಿ ಆಯಿತು. ಒಳ್ಳೇದಾಗಿದೆ ಎಲ್ಲರ.
ಇಂಟರ್ವೆಲ್ ನಂತರ ಒಳ್ಳೇದಿತ್ತು.
Super movie. That ಅನಾಥಾಶ್ರಮದ ಒಂದು ಸಾಂಗ್, ಅದು ಸೂಪರ್ ಇತ್ತು ಅದು.
ಅನಾಥಾಶ್ರಮ song super.
It was very nice, a good message to the society.
ತುಂಬಾ ಚೆನ್ನಾಗಿದೆ.
ಬಾರಿ ಪೊರ್ಲಾತಂದು ಒಂಜಿ ಸಮಾಜ ಒಂಜಿ ಎಡ್ಡೆ ಮೆಸೇಜ್ ಕೊರ್ಲೆಕ್ಕಲಾತಂದು. ಫಸ್ಟ್ ಲಾಸ್ಟ್ ಮುಟ್ಟಲ್ಲ ಜನಕ್ಲೆಗ್ ಫುಲ್ ಅಟೆನ್ಷನ್ ಲೆಕ್ಕ ಇತ್ತಂದು ಬಾರಿ ಪೊರ್ಲಾತಂದು.
It's very nice. ಬಾರಿ ಶೋಕ್ ಆತಂಡ ತೋಡು ಕೊಡೋರ.
Movie was good.
Good movie. Good movie. Super. Super.
ಭಾರಿ ಶೋಕ್ ಆತಂಡು ಅಂಡ್ ಇಂಟ್ರೆಸ್ಟೆಡ್. ಪ್ರತಿ ಮೊಮೆಂಟ್ಲ ಇಂಟ್ರೆಸ್ಟ್ ದಾದ ಪುಂಡ.
ಬಾರಿ
Good this thing, I mean, unique concept.
Super. Different different film.
Super.
Good story line, something different.
Super family ಪೂರ ತೂಪಿನಂಚಿನ ಮೂವಿ.
Story story.
Super family ಎಲ್ಲರೂ ನೋಡುವಂತ ಪಿಕ್ಚರ್. ಪ್ರಜ್ವಲ್ ಆಕ್ಟಿಂಗ್ ತುಂಬಾ ಒಳ್ಳೇದಾಗಿದೆ.
ಬಾರಿ ಸೂಪರ್ ಆತಂದು.
ಸಂಜೆ ಚೆನ್ನಾಗಿದೆ.
ತುಂಬಾ ಒಳ್ಳೆ ಮೂವಿ. ಈಗಿನ ಜನರೇಷನ್ ನಿಜವಾಗ್ಲೂ ಇಂಥ ಮೂವಿಗಳು ಬೇಕು. ಒಳ್ಳೆ ಮೆಸೇಜ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ, super.
Super, super.
Good movie, good movie. Unique concept ಆರ್ನ.
ಮೂವಿ ಮಸ್ತ್ ಎಂಗೇಜಿಂಗ್ ಆದುಂಡು. ಅಫ್ಕೋರ್ಸ್ ಆ ಡೈರೆಕ್ಟರ್ ಪಂಡ ನಮ್ಮ ಬಾರಿ ಎಕ್ಸ್ಪೆಕ್ಟೇಷನ್ ದೀವನ್ವ ಆಯ್ತು 100% ಎದೊಂದು ಬೋಂದುಲ್ಲ ಅಂದ ಆಪುಂಡು. ಬಹುಶಃ ಏನ ಸಿನಿಮಾದ ಓವರಾಲ್ ಏನ ಕಾನ್ಸೆಪ್ಟ್ ಉಂಡು, ಒಂಜಿ ಒಂದು ಸೋಲ್ ಏನ ಭೂಮಿಗೆ ಬರ್ಪಿನ. ಬಹುಶಃ ಅವು ಸತ್ಯಪ್ರಕಾಶ್ ನಡೆಗ್ಲ ಒಂಜಿ ಆ ತರದ ಸೋಲ್ ಬರ್ತದೆ. ಸತ್ಯವನ್ನು ಪಂಡ್ರೆಗೋಸ್ಕರ ನಂಗೆ ಸಿನಿಮಾದ ಮುಖಾಂತರ ಪಂಡ್ರೆಗೋಸ್ಕರ ಬೈದಿನಿಂದ ಆಪುಂಡು. ಎಂಕ್ ಇಂಜಿನ ಉಂಡದೆ ಏನ ಇರುವುದೆಲ್ಲವನ್ನು ಬಿಟ್ಟು ಇರದುದೆರಡಿಗೆ ತುಡಿಯುವುದ ಜೀವನ ಅಂದು. ಬಹುಶಃ ಅಂಚ ಅವೇನು ಬಾರಿ ಸಿನಿಮಾದ ಮುಖಾಂತರ ಪಂತಿರಂದ ಆಪುಂಡು. ಮಸ್ತ್ ಎಂಗೇಜಿಂಗ್ ಅಂದು. Good job, thank you.
ನಮ್ಮ ಇಂಚಿನ ಸಮಾಜಗೂ ಒಂದು ಬೋಳೈನ ಬೋಡರಿಂಚಿನ ಕತೆ ಇತ್ತ ನಮ್ಮ ಪರಿಸ್ಥಿತಿ ಅಂಚ ಉಂಡು. ಅಂಚ ಆವಾರ ಬಲ್ಲಿ ಬಾರಿ ಎಡ್ಡೆ ಕೊಡ್ತಾರೆ ಪಿಕ್ಚರ್, ಬಾರಿ ಸೂಪರ್ ಆಗ್ತದೆ.
ಸೂಪರ್ ಆತಂಡು. Excellent movie. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಮತ್ತೆ ಸ್ಟೋರಿ ಕೂಡ ಎಕ್ಸಲೆಂಟ್ ಆಗಿದೆ. Very well crafted movie.
ಮಾತ್ರೆಗೆ ನಮಸ್ಕಾರ. X and Y, X and Y ಬಂದಾಗ ಒಂಥರ ಡಿಫ್ರೆಂಟ್ ಆಯ್ನ ಮೂವಿ. ನಮ್ಮ ಅಥರ್ವೆ ಭಾರಿ ಪೊರ್ಲು, ಅದ್ಭುತವಾದ ಅಭಿನಯ ಮಲ್ದೆ. ಯಾನ್ ಪ್ರಕಾಶ್ ಪಂಡೆ, ಆ ಬಾಲೆನೆ ಅವು ಆಕ್ಟರ್ ತೂನಗ ತಟ್ಟಗಂದ ಆಪುನ ಬಾಲೆ ಆತ್ ಅದ್ಭುತವಾದ ಅಭಿನಯ, ಭಾರಿ ಪೊರ್ಲು ಬೈದಿನ. ಐತೊಟ್ಟು ಎಡ್ಡೆ ಮೆಸೇಜ್. ಮಾನವ ಜನ್ಮ ಶ್ರೇಷ್ಠವಾದ ಜನ್ಮ. ಆ ಜನ್ಮ ಪಡೆಯೋಡು ಮಸ್ತ್ ಪುಣ್ಯ ಬೋಡಿಗೆ. ಆಂಡ ಕೆಲವು ಆತ್ಮಲೆಗೆ ಭೂಮಿ ಬತ್ತದ ಆಸೆ ಪುಣು ಅಂಚಿನ ಆಸೆನ ತೊಜ್ಪಾಯಿನಂಚಿನ ಡಿಫ್ರೆಂಟ್ అయిన ಕತೆ ಒಂದು ಮಾತ್ರ. ದಯಮಲ್ತ್ ತೂಲೆ, ಮಿಸ್ ಮಲ್ಪೊಚ್ಚಿ. ದಯಪನ್ನಗ ಅದ್ಭುತವಾದ ಮೂಡ್ದು ಬೈದಿನ. ಪ್ರತಿಯೊಂದು ಕಲಾವಿದರೆಲ್ಲ ಮಸ್ತ್ ಅದ್ಭುತವಾದ ಅಭಿನಯ ಮಲ್ದಿರು. ದಯಮಲ್ತ್ ಮಾತೆಲ್ಲ ಪಿಕ್ಚರ್ ತುಲೆ, ಮಸ್ತ್ ಅದ್ಭುತವಾದ ಪಿಕ್ಚರ್. ನಮಸ್ಕಾರ.
Super movie. ಒಬ್ಬರೇ ಬರಬೇಡಿ, ಮನೆಯವರನ್ನು, ಕುಟುಂಬದವರನ್ನು, ಫ್ರೆಂಡ್ಸ್ ಅನ್ನು, ನಿಮಗೆ ಯಾರೆಲ್ಲ ಪರಿಚಯ ಇದ್ದಾರೆ ಅವರಿಗೆಲ್ಲ ಹೇಳಿ ತುಂಬಾ ಚೆನ್ನಾಗಿದೆ ಅಂತ. ಎಲ್ಲರಿಗೂ ಕರ್ಕೊಂಡು ಬನ್ನಿ. Thank you so much.
ನಮಸ್ಕಾರ, ಹರೇ ಕೃಷ್ಣ. ನಾವು ಅಥರ್ವನ ನೇಬರ್ಸು, ಡಾಕ್ಟರ್ ಮಲ್ಲಿಕಾರ್ಜುನ್. ನಮ್ಮ ಮನೆ ಪಕ್ಕದಲ್ಲಿ ಸಣ್ಣವನಿದ್ದಾಗಿಂದ ನೋಡಿರೋದು. ಅವನ ಎಲ್ಲ ಮೂವಿ ಫಾಲೋ ಮಾಡ್ಕೊಂಡು ಬಂದಿರೋದು. But this was something special. He has shown entertainment, at the same time he has shown what are the problems in this world. At the same time, sir, is ended with the soul never wants to come back here. Hare Krishna. This is a movie to be seen by all of them in this era. Thank you.
Yeah, it's a great movie, wonderful movie, a good concept for the movie, which has kept us, the audience, throughout catchy, and it's like how the parents have to take care of their children. Very good movie.
ತುಂಬಾ ಚೆನ್ನಾಗಿತ್ತು ಮೂವಿ. ಏನಂದ್ರೆ ತುಂಬಾ ಮೆಸೇಜಸ್ ಸಿಕ್ಕಿತ್ತು. ಮತ್ತೆ ಆಶ್ರಮಕ್ಕೆ ಪೇರೆಂಟ್ಸ್ ಅನ್ನು ಬಿಟ್ರೆ ಏನು ಅವರ ಪರಿಸ್ಥಿತಿ ಅದೆಲ್ಲ ಗೊತ್ತಾಯ್ತು. ತುಂಬಾ ಚೆನ್ನಾಗಿದೆ.
ಆಕ್ಚುಲಿ ಫಿಲ್ಮ್ ಎಂಕ್ ಬಾರಿ ಖುಷಿ ಆಂಡ್. ಇತ್ತೀಚಿದ ಮೂವಿ ಬರೊಂದಿಪ್ಪುನ ಇಟ್ ಪೂರ ಸೇಮ್ ಕಾನ್ಸೆಪ್ಟ್, ಲವ್ ರಿಲೇಟೆಡ್ ಎಪ್ಪುಂಡು, ಪೂರ ಸೇಮ್ ಎಪ್ಪುಂಡು. ಬಟ್ ಒಂದು ಲವ್ ರಿಲೇಟೆಡ್ ಆತಿತ್ತುಂಡಲ ಭಯಂಕರ ಡಿಫ್ರೆಂಟ್ ಇತ್ತುಂಡು. ಎಂಕ್ ಭಯಂಕರ ಖುಷಿ ಆಂಡ್, ಸೂಪರ್ ಇತ್ತುಂಡು. ಬೊಕ ಹೀರೋ ನಕುಲ ಮಾತ ಸಖತ್ ಮಲ್ತೇರು. ಕಾಮಿಡಿ ಕಾನ್ಸೆಪ್ಟ್ ಲ ಇತ್ತುಂಡು, ಬೊಕ ಮೆಸೇಜ್ ಕೊರ್ಪುನ ಕಾನ್ಸೆಪ್ಟ್ ಲ ಇತ್ತುಂಡು. ದಾದ ಪಂಡ ಆಶ್ರಮಕ್ ಪೂರ ನಮ್ಮ ಪೊಪ್ಪನ್ ಮಮ್ಮನ ಆವಡ್ ಅಥವಾ ಜೋಕ್ಲೆನ ಆವಡ್ ಕಡೆ ಬುಡ್ರ ಆವಂದ್, ಅಕ್ಲೆನ್ ಪೂರ ನಮ್ಮ ಜೀವನ ಅಂತ ಇಂಪಾರ್ಟೆಂಟ್ ಪೀಪಲ್ ಅಕ್ಲು, ಅಕ್ಲೆನ್ ಪೂರ ಸರಿ ಇಟ್ಟು ತೂವ ನೋಡು ಪೂರ ಮೆಸೇಜ್ ಕೊಡ್ತೇರೆ. ಸೊ ಭಯಂಕರ ಎಡ್ಡೆ.
Thank you.
I Am God the Crazy, Ravichandran sir ನ ಮೂವಿ ಅವು. ಐಟ್ ನಮ್ಮ ಕ್ಯಾರೆಕ್ಟರ್ ಮಲ್ತೊಂದುಲ ಜೋಕುಲು ಒಂಜಿ ಸಮ್ ಜೋಕುಲುಲ್ಲ ನಮ್ಮ ಮತ ಒಟ್ಟು ಸೇರಂದ್ ಮಲ್ತೊಂದು. Thank you.
Cinema ತುಂಬಾ ಚೆನ್ನಾಗಿದೆ. ಹೊಸ ದೃಷ್ಟಿಕೋನದಲ್ಲಿ ನೋಡಿದ್ದಾರೆ ಸಮಾಜವನ್ನ. ಅಮಾಯಕನ ಒಂದು ಆತ್ಮದ ರೂಪದಲ್ಲಿ ಬಂದು ಸಮಾಜ ಈಗ ಹೇಗಿದೆ ಅನ್ನೋದನ್ನ ಒಂದು ಸಂದೇಶದಿಂದ ಸಂದು ಕೊಟ್ಟು ನೋಡಿದ್ದಾರೆ. ಕಾಮಿಡಿ ಅಂತ ಏನಲ್ಲ, ಅದರ ಸಣ್ಣ ಸಣ್ಣ ಪಂಚುಗಳು ಪ್ರತಿಯೊಂದು ಮೂಮೆಂಟ್ನಲ್ಲೂ ಒಂದೊಂದು ಸೀನ್ನಲ್ಲೂ ಕಾಮಿಡಿಗಳು ಸಿಗ್ತದೆ. ಹಾಗಾಗಿ ಒಂದು ವಿಭಿನ್ನ ಪ್ರಯತ್ನ. ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಟರ್ ಒಳ್ಳೆ ಕೆಲಸ ಮಾಡಿದ್ದಾರೆ. All the best.